ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅವರು ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಅಕ್ಕನ ಮಗಳು. ಅವರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರು. ಅವನಿಗೆ ನಮ್ಮ ಅಕ್ಕ ಫೋನ್ ಮಾಡಿದ್ವಿ ಫಸ್ಟು, ಆಮೇಲೆ ನಮ್ಮ ಅಕ್ಕ ಫೋನ್ ಎತ್ತಲಿಲ್ಲ. ಅವರು ನಮ್ಮ ಮಗಗೆ ಮಾಡಿದ್ವಿ. ಇಲ್ಲ ಅಮ್ಮ, ಅವರು ಹಾಸ್ಪಿಟ್ಲಿಗೆ ಹೋಗಿದ್ದಾರೆ ಅಂತ ಹೇಳಿದ ಅವನು. ಜಯದೇವ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ ಅಂತ. ನೀನು ಹೋಗ್ಬೇಕಿಲ್ಲ ಅಂತ ಅಂದ್ವಿ. ಇಲ್ಲ, ಟೈರ್ ಬಂದಿದ್ದಾವೆ ಸ್ಕೂಲ್, ನಾವು ಬಸ್ಸಿನ ಟೈರ್ ಇದಾವೆ, ಕೊಟ್ಟು ಹೋಗ್ತೀನಮ್ಮ ಬೆಳಿಗ್ಗೆ ಅಂತ ಹೇಳಿದ. ಮತ್ತೆ ನಾವು ಅವನಿಗೆ ಫೋನ್ ಮಾಡಿದ್ವಿ. ಇಲ್ಲಮ್ಮ, ಇವತ್ತು ಹೋಗೋಕ್ಕಾಗಲಿಲ್ಲ, ಬೆಳಿಗ್ಗೆ ಹೋಗ್ತೀವಿ ಅಂತ. ನಿನ್ನೆ ಬೆಳಿಗ್ಗೆ ಹೋಗಿದ್ದೆ ನಾನು ಬೆಂಗಳೂರು. ಬೆಂಗಳೂರಿಗೆ ಹೋಗಿ ಅಲ್ಲಿ ಜಯದೇವ ಹಾಸ್ಪಿಟ್ಲಲ್ಲೇ ಚೆಕ್ ಮಾಡ್ಸಿದ್ವಿ ಅಮ್ಮ, ಎಲ್ಲ ಸಿ ಸಿ ಕ್ಯಾಮ್ರಾದಲ್ಲೆಲ್ಲ ನೋಡಿದ್ವಿ, ಬಂದಿಲ್ಲ ಅಪ್ಪಾಜಿ ಅವರು. ಅದಕ್ಕೆ ನಾನು ಕಂಪ್ಲೇಂಟ್ ಕೊಡ್ಬೇಕಂತಿದ್ದೀನಿ, ಅಪ್ಪಾಜಿ ಅವ್ರು ಐತೆ ನಮ್ಮನೆ. ಇಲ್ಲಪ್ಪ, ಅಪ್ಪಾಜಿ ತಿಪ್ಪೇಹಳ್ಳಿಗೆ ಐತೆ, ಪಾಪಂದೇನೋ ಸ್ಕೂಲಿಂದ ಬರ್ಕೊಂಬರಕ್ಕಂತ ಹೇಳಿ. ಅಷ್ಟು ಬಿಟ್ಟರೆ ಮತ್ತೆ ಏನೂ ಗೊತ್ತಿಲ್ಲ. ನಮ್ಮ ಅದೇ ಕಂಪ್ಲೇಂಟ್ ಕೊಟ್ಟಿವಮ್ಮ, ಇನ್ನೂ ಅವಾಗ ಹೇಳ್ತಾರೆ ಇವಾಗ ಹೇಳ್ತಾರೆ ಅಂತ ಅಷ್ಟೇ ಮಾತಾಡ್ದೆ. ಅವ್ರ ಐಗಳಿಗೆಲ್ಲ ಹೇಳಿದ್ದೆ ಫೋನ್ ಮಾಡಿ, ಹಿಂಗೆ ಅಪ್ಪಾಜಿ ಅಮ್ಮ ಹಿಂಗೆ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ಅವ್ರು ಕಾಣಿಸ್ತಾ ಇಲ್ಲಯ್ಯ ಅಂತ ಅವ್ರಿಗೂ ಇಬ್ರು ಐಗಳಿಗೂ ಹೇಳೈತೆ, ಅವ್ರ ಅಪ್ಪಾಜಿಗೂ ಹೇಳಿದ್ದೆ. ಆಮೇಲೆ ಕೇಳಿದ್ರೆ ಇಲ್ಲ ಇಲ್ಲಿ ಸಿಗ್ತಾ ಇಲ್ಲ ಅಂದ್ರೆ ಅವ್ನು ಲಾಸ್ಟ್ ನಿನ್ನೆ ರಾತ್ರಿನೇ ಲಾಸ್ಟ್ ನಾನು ಮಾತಾಡೋದು, ಮತ್ತೇನು ಹೇಳಿ.
ಹ್ಮ್ ಮನೆಗೆಲ್ಲ ಅವರು ಚೆನ್ನಾಗಿರ್ತಾರೆ ಹೆಂಗೆ?
ಹ್ಞೂ ಇಲ್ಲ, ಚೆನ್ನಾಗಿದ್ರು. ನಮಗೇನು ಸಮಸ್ಯೆ ಏನೂ ಗೊತ್ತಿಲ್ಲ.
ಇವ್ರೇನ್ ಕೆಲಸ ಮಾಡ್ತಿದ್ರು?
ಅವರು ಟೈರಂಗರು ಫಸ್ಟು ಸೋಮೇಹಳ್ಳಿಯಲ್ಲಿ ಹಾಕಿದ್ರು.
ಸ್ವಾಮಿ sandur.
ಹ್ಞೂ, ಸೋಮೇಹಳ್ಳಿ, Sandur ಹತ್ರ ಸೋಮೇಹಳ್ಳಿ ಅಲ್ಲಿ ಹಾಕಿದ್ರು. ಆಮೇಲೆ ಮತ್ತೆ ಜಗಳೂರಿಗೆ ಬಂದರು. ಹ್ಞೂ, chitradurga ದಲ್ಲಿ ಫಸ್ಟ್ ಮಾಡಿದ್ರು ನಮ್ಮ ಮಾವ. ಹ್ಞೂ, ಆಮೇಲೆ ಜಗಳೂರಿಗೆ ಬಂದು ಅಲ್ಲಿ ಟೈರ್ ಅಂಗಡಿನೂ ಮನೆನೂ ಕಟ್ಟಿದ್ರು, ಒಂದು ಕೋಟಿ ರೂಪಾಯಿ ಮೇಲೆ ಮನೆ ಕಟ್ಟಿದ್ರು. ಅಲ್ಲಿ ಲಾಸ್ ಆಯ್ತು ಅಂದ್ಬಿಟ್ಟು ಇಲ್ಲಿ ಹಾಕಿದ್ರು ಕೊಟ್ಟೂರಲ್ಲಿ ಬಂದು.
ಮನೆ ಮಾರ್ಕೊಂಡ್ಬಂದಾರ?
ಆ ಈಗ ಮೊನ್ನೆ ಇಲ್ಲಿ ಬಂದು ಎರಡು ವರ್ಷ ಆದ್ಮೇಲೆ ಮಾರಿದ್ರು ಅದನ್ನ, ಬೇರೆಯವ್ರಿಗೆ ಕೊಟ್ಟು. ಅದು ನಮಗೆ ಗೊತ್ತಿಲ್ಲ ಮಾರಿರೋದು, ಮಾರಿ ಒಂದು ಸ್ವಲ್ಪ ದಿವಸಕ್ಕೆ ಗೊತ್ತಾಯ್ತು. ಆಮೇಲೆ ಇಲ್ಲಿ ಬಂದರು, ಇಲ್ಲಿ ಚೆನ್ನಾಗೇ ಇದ್ರು. ನಮ್ಮ ಅಕ್ಕ ಅವತ್ತು ಮಂಗಳವಾರ ಮಧ್ಯಾಹ್ನ ಮಾತಾಡಿದ್ರು, ಹಿಂಗೆ ಅಣ್ಣನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಮ್ಮ, ಜಯದೇವ ಆಸ್ಪತ್ರೆಗೆ ಹೇಳಿದ್ದಾರೆ ಹಿಂಗೆ ಡಾಕ್ಟ್ರು ಅಲ್ಲಿಗೆ ಬರ್ಕೊಟ್ಟಿದ್ದಾರೆ ಅಂತ.
ಹ್ಮ್.
ನಾವು ಹೌದೇನಮ್ಮ ಅಂತಂದ್ರೆ ಅದೇ ಲಾಸ್ಟ್ ಸರ್ ಮಾತಾಡಿ.
ನೀವು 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 ನಿಮ್ಮ ಅಕ್ಕ ಭಾವನ ಹತ್ರ ಯಾವಾಗ ಮಾತಾಡ್ತೀರಿ?
ಮತ್ತೆ ನಮ್ಮ ಅಕ್ಕನ ಹತ್ರ. ಹ್ಞೂ, ನಾಲ್ಕು. ಹ್ಞೂ, ಇಲ್ಲ ಇಲ್ಲ, ಏನು ಹೇಳಿಲ್ಲ ಅಕ್ಕ.
ಗಲಾಟೆ ಏನಾದ್ರು ಮಾಡ್ತಾರೆ?
ಅದೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಮಾಮನ ಅಂತ ಹೇಳಿದ್ರು ಅಷ್ಟೇ.
ಮನಿ ಮಾರಿದ್ದು ದುಡ್ಡಿಗಾಗಿ ಅಂತ.
ಇಲ್ಲ, ಏನು ಸಮಸ್ಯೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಚೆನ್ನಾಗೇ ಇದ್ರು, ಚೆನ್ನಾಗೇ ಇದ್ದ ಅವನು.
ಏನ್ ಓದಿದ್ದ ಮತ್ತೆ?
ಹಾಂ, ಅವನು ಸೆಕೆಂಡ್ ಇಯರ್ ಓದಿದ್ದ.
ಏನ್ ಓದಿ ಏನ್ ಓದ್ತಾರೆ?
ಹ್ಞೂ, ಮನೆ ಕಡೆ ಬಿಸ್ನೆಸ್ ನೋಡ್ಕೊಂತಿದ್ದ, ಅಂಗಡಿ ಇದೆ.
ಅವ್ರ ಅಪ್ಪನ ತಾಯಿ ಅಲ್ಲ, ಮದುವೆ ಗಿದುವೆ ಮಾಡಿದ್ರಮ್ಮ?
ಹಾಂ, ನೋಡ್ತಿದ್ದ, ಚೆನ್ನಾಗೇ ಇದ್ರು. ಇಲ್ಲ ಇಲ್ಲ, ಮದುವೆ ಏನೂ ಮಾಡಿರಲಿಲ್ಲ.
ತಂಗಿನ ಮದುವೆ ಮಾಡಿ?
ಇಲ್ಲ, ಫಸ್ಟ್ ಇಯರ್ ಅವಳು, ಇಲ್ಲೇ ಹೋಗ್ತಿದ್ದಾಳೆ ಕೊಟ್ಟೂರಲ್ಲಿ, ಕಾಲೇಜಿಗೆ ಹೋಗ್ತಿದ್ದಾಳೆ.
ಹಾ.
ಇಲ್ಲ, ಏನೂ ಇಲ್ಲ. ಸೆಕೆಂಡ್ ಇಯರ್ ಮುಗಿಸಿ ಮನೆ ಕಡೆ ಬಿಸ್ನೆಸ್ ನೋಡ್ಕೊಂತಿದ್ರು.
ಏನು ಅದೇ ಕೆಟ್ಟ ಅಭ್ಯಾಸ ಇತ್ತ? ಕುಡಿಯೋದು ಗಿಡಿಯೋದು?
ಇಲ್ಲ, ಏನು ನಮಗೇನು ಗೊತ್ತಿಲ್ಲ. ಹ್ಞೂ, ಏನು ಗೊತ್ತಿಲ್ಲ.
ಈ ಘಟನೆ
ಅವರು ಜಾಸ್ತಿ ನಮ್ಮ ಊರಿಗೆ ಬರ್ತಿರ್ಲಿಲ್ಲ, ಕಷ್ಟ ಬರ್ತಾ ಇದ್ರು. ಆ, ಮೊನ್ನೆ ಈಗ ಒಂದು ಹದಿನೈದು ದಿವಸದಲ್ಲಿ ಬಂದಿದ್ರು, ಅಮ್ಮ ಮಗ ಇದ್ರು. ಇಲ್ಲ, ಏನೂ ಆಗಿಲ್ಲ. ಇಲ್ಲ, ನಮ್ಮ ಅಕ್ಕನೂ ಏನು ಹೇಳಿಲ್ಲ. ಹಾಂ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಷ್ಟೇ ಹೇಳಿದ್ರು.
ಅಲ್ಲ, ನೀವು ಹಬ್ಬ ಹುಣ್ಣಿಮೆ ಹರಿದಿನಗಳಿಗೆಲ್ಲ ಇಲ್ಲಿ ಬರ್ತಾ ಇದ್ರ?
ಹಾಂ, ಬರ್ತಾಯಿದ್ರು ಅವರು.
ಹಾ, ಅಲ್ಲ, ನಿಮ್ಮ ಮನೆಗೆ ಬರ್ತಿದ್ರ?
ಹ್ಞೂ, ಬರ್ತಿದ್ರು.
ನೀವು ಇಲ್ಲಿಗೆ ಬರ್ತಿದ್ರ?
ನಮ್ಮ ಮನೆಗೆ ಬರ್ತಿದ್ರು ಅವರು, ನಮ್ಮ ಮನೆಗೆ ಬರ್ತಿದ್ರು, ನಾವು ಇವ್ರ ಮನೆಗೆ ಬರ್ತಾ ಇದ್ವಿ.
ಎಲ್ಲ ಚೆನ್ನಾಗಿತ್ತು.
ಹ್ಞೂ, ಚೆನ್ನಾಗಿತ್ತು, ಚೆನ್ನಾಗಿದ್ವಿ, ಏನೋ ಚೆನ್ನಾಗಿ.
ಇಲ್ಲಿಗೆ ಎಷ್ಟು ವರ್ಷ ಆಯ್ತು?
ಅವ್ರು ಎರಡು ವರ್ಷ ಆಯ್ತು.
ಎರಡು ವರ್ಷ ಆಯ್ತು.
ಹ್ಞೂ, ಸರಿ.
ಬಾಡಿಗೆ ಮನೆ ಅದು? ಬಾಡಿಗೆ ಮನೆ.
ಹ್ಞೂ, ಬಾಡಿಗೆ ಮನೆಗೆ. ಹ್ಞೂ,
ಈಗ ನಿಮ್ಗೆ ಯಾವಾಗ ಗೊತ್ತಾಯ್ತು ನಿಮ್ಗೆ ಆಗಿದೆ ಅಂತ? ಯಾರು ಹೇಳಿದ್ರು?
ನಮಗೆ ಬೆಳಗ್ಗೆ ಗೊತ್ತಾಯ್ತು.
ಯಾರು ಫೋನ್ ಮಾಡಿದ್ರು?
ಆದರೆ ಅವನಿಗೆ ಮಾಡಿದ್ವಾ, ಅವನು ಎತ್ತಿಲ್ಲ ಫೋನು. ನಮ್ಮ ಅಕ್ಕ ಮಗಳು ಒಬ್ರು ಇದ್ದಾರೆ ಇಲ್ಲಿ. ನಮ್ಮ ಮನೆಯವರು ಮಾವನ ಮಗ ಬಂದ್ರು ನೋಡಕ್ಕೆ. ಆ, ರಾತ್ರಿನೇ ಹೊರಟಿದ್ರು ಅವರು, ಬೆಳಗ್ಗೆಗೆ ಹೋಗೋಣ ಅಂತೇಳಿ ಬೆಳಗ್ಗೆ ಬಂದ್ರು. ಬಂದು ನೋಡಿ ನೋಡಿದ್ಮೇಲೆ ಗೊತ್ತಾಗಿದ್ದು ನಮಗೆ ಹಿಂಗಾಗಿತ್ತು ಅಂತ.
ಅಲ್ಲಮ್ಮ, ಎಲ್ಲಿ ಯಾವ ಬಾಡಿಗೆ?
ಏನೂ ಗೊತ್ತಿಲ್ಲ ಸರ್, ನಾವಿನ್ನೂ ಏನು ಹೋಗಿಲ್ಲ, ನಮ್ಮನ್ನ ಒಳಗೆ ಬಿಟ್ಟಿಲ್ಲ ಅವರು. ಇದೇವಂತ ಹೇಳಿದ್ರು ಅಷ್ಟೇ. ನಮ್ಮ ಮನೆಯವರೆಲ್ಲ ಹೋಗಿ ನೋಡಿದ್ದಾರೆ.
ಮೂರು ಜನ ಕೊಲ್ಲ.
ಹಾಂ, ಮೂರು ಜನನು ಕೊಲೆ ಹಾಂ, ಮನೇಲಿದ್ದಾವೆ ಅಂತ ಹೇಳಿದ್ರು.
ಒಳಗಡೆ
ನಾವು ನೋಡಿಲ್ಲ, ಊತ ಹಾಕಿದ್ದಾರೆ ಅಂತ ಹೇಳಿದ್ರು.
ಊಟ ಹಾಕಿದ್ದಾರೆ.
ಅದು ಹೆಣನೂ ನೋಡಿಲ್ಲ ನಾವು. ಹ್ಞೂ, ಒಳಗೆ ಬಿಟ್ಟಿಲ್ಲ ನಮಗೆ ಪೊಲೀಸ್.
ಕೊಲ್ಲುವಂಥದ್ದು ಏನಾಗಿ?
ಏನು ಅದು ಏನು ಸಮಸ್ಯೆ ನಮಗೆ ಗೊತ್ತೇ ಇಲ್ಲ, ಗೊತ್ತಿಲ್ಲ.
ನಿಮ್ಮ ಮನೆಯವ್ರು ಒಳಗಡೆ ಹೋಗಿದ್ದ?
ಹೋಗಿಲ್ಲ ಅಂತ, ಹೋಗಿಲ್ಲ.
ಅಲ್ಲ, ನೀವು ಒಳಗಡೆ ನೋಡಿದ್ರಲ್ರ, ಬಾಡಿ ನೋಡಿದ್ರಂತ?
ಇಲ್ಲ, ಬಾಡಿ ನೋಡಿಲ್ಲ. ಕಿಟಕಿ ಹತ್ರ ನೋಡಿದಾರೆ ಅಷ್ಟೇ, ಏನೋ ಸ್ಮೆಲ್ ಬರ್ತಿತ್ತಂತೆ. ಆದ್ರೂ ಅವರು ನೋಡಿಲ್ಲ.
ಏನು ಕಾಣಿಸಿಲ್ಲ ಬಾಡಿ? ಏನು ಕಾಣಿಸಿಲ್ಲ?
ಏನು ಕಾಣಿಸಿಲ್ಲ, ಏನು ಕಾಣಿಸಿಲ್ಲ. ಏನು ಎಲ್ಲ ನೆಲ ಟೈಲ್ಸ್ ಎಲ್ಲ ತೆಗೆದಿತ್ತಂತೆ, ತೆಗೆದು ಉಣಿದಾರೆ ಅಂತ ಮಾತಾಡ್ತಿದ್ದಾರೆ ಅಷ್ಟೇ, ನೋಡಿಲ್ಲ.
ಏನ್ ದ್ವೇಷ ಏನಿತ್ತು?
ಇಲ್ಲ, ಏನು ದ್ವೇಷ ಇರಲಿಲ್ಲ, ಚೆನ್ನಾಗೇ ಇದ್ರು ಅವ್ರು. ಹ್ಞೂ, ಚೆನ್ನಾಗಿದ್ರು. ನಮ್ಗೆ ಏನು ವಿಷಯನೂ ಗೊತ್ತಿಲ್ಲ, ಚೆನ್ನಾಗೇ ಇದ್ರು.
ಹೆಸರಮ್ಮ?
ವಾಣಿ.
ಏನಾಗುತ್ತೆ ನೀವು ಅವ್ರಿಗೆ?
ಅವ್ರ ತಂಗಿನ. ಹ್ಞೂ, ಅವ್ರ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.